ಕಳೆದ 4 ವರ್ಷಗಳ ಹಿಂದೆ ಅಸ್ತಿತ್ವಕ್ಕೆ ಬಂದ ಸೋಮೇಶ್ವರ ಪುರಸಭೆಗೆ ಮೊದಲ ಬಾರಿ ಚುನಾವಣೆ ಡಿಸೆಂಬರ್ 27ಕ್ಕೆ ನಡೆದಿತ್ತು. ಬಿಜೆಪಿ ಬೆಂಬಲಿತರು 16 ಮತ್ತು ಕಾಂಗ್ರೆಸ್ ಬೆಂಬಲಿತ 7 ಮಂದಿ ಆಯ್ಕೆಗೊಂಡಿದ್ದರು. ಬಿಜೆಪಿ ಪಕ್ಷದ ವತಿಯಿಂದ ಆಯ್ಕೆಗೊಂಡ ಅಭ್ಯರ್ಥಿಗಳನ್ನು ಮತ್ತು ವಿಜೇತ ಅಭ್ಯರ್ಥಿಗಳನ್ನು ಗೌರವಿಸುವ ಕಾರ್ಯಕ್ರಮ ಶುಕ್ರವಾರ ಕೊಲ್ಯ ಕುಲಾಲ ಮಂದಿರದಲ್ಲಿ ನಡೆಯಿತು. ವಿಜೇತ ಅಭ್ಯರ್ಥಿಗಳನ್ನು ಮೆರವಣಿಗೆಯಲ್ಲಿ ಕರೆತಂದ ಬಳಿಕ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಲಾಯಿತು.
बोलो भारत माता के, भारत माता के, भारतीय जनता पार्टी के, ಒಂದೇ ಒಂದೇ ಒಂದೇ.
ಈ ಸಂದರ್ಭ ಪ್ರಾಸ್ತಾವಿಕವಾಗಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಸತೀಶ್ ಕುಂಪಲ, ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಶಾಸಕರ ಅನುದಾನ ಶೂನ್ಯವಾಗಿದ್ದು ಎಲ್ಲೆಡೆ ತಾರತಮ್ಯ ಧೋರಣೆ ಅನುಸರಿಸಲಾಗಿದೆ ಎಂದರು.
ಒಂಜಿ ಗ್ರಾಮ ಪಂಚಾಯತ್ ತಿಕ್ಕುನಂಚಿನ ಅನುದಾನದ ಆಧಾರದ ಮಿತ್ತು ಈ ಊರುದಲೈ ನೀರು, ಲೈಟ್, ಎಲ್ಲೆಲ್ಲಿಯ ರಸ್ತೆಲೇನು ಪೂರ ಮಲ್ಪುನಂಚಿನ ಪ್ರಾಮಾಣಿಕ ಪ್ರಯತ್ನ ಎಂಕ್ಲು ಮಾತೆಲ್ಲ ಮಲ್ತದಿತ್ತ. ಅನ್ನ ದುರಂತ ದುರ್ದೈವ ಕರಿನ 4 ವರ್ಷದಿಂಚ ಈ ಸೋಮೇಶ್ವರಕ್ಕೆ ಜನಪ್ರತಿನಿಧಿ ಇಜ್ಜಾದನ ಕಾರಣಕ್ಕೋಸ್ಕರ ಪೂರ್ತಿಯಾದ ಮುಲ್ತಾ ಶಾಸಕರ ನೇತೃತ್ವದ ಕಾಂಗ್ರೆಸ್ ದಕ್ಕಲ ಕಾರ್ಯಕರ್ತರೇ ಈ ಸೋಮೇಶ್ವರನ ಹ್ಯಾಂಡ್ಲ್ ಮಲ್ತೊಂದಿತ್ತೇರೆ. ಅಕಲ್ನ ಆಧಾರದ ಮಿತ್ತೆ ಈ ಗ್ರಾಮ ಪೋತುನೊಂದು ಪನಿಯರೆ ಹಿಂಗ ಮಸ್ತ್ ಬೇಜಾರಾಪುನು. ಐತೊಟ್ಟಿಗೆ ಅಕಲು ಪನ್ಪೇರು ಈ ಗ್ರಾಮ ಅಭಿವೃದ್ಧಿ ಆತಿಜಿ, ಮೂಲು ನೀರ್ದ ವ್ಯವಸ್ಥೆ ಆತಿಜಿ, ಮೂಲು ಬೇತೆ ಬೇತೆ ಸಂಗತಿಯಲ್ಲಿ ಇಲ್ಲಿ ಇಲ್ಲ ಅಲ್ಲಿ ಪನ್ನೊಂದು ಪೋಯರು. ಒಂಜಿ ಟಿಕೆಟ್ ಪಂಡೇರು ಶುದ್ಧ ನೀರೇ ಕೊರ್ತಿಜೇರು, ನನ ಎಂಗ್ಲು ಬತ್ತದ ಶುದ್ಧ ನೀರು ಕೊರ್ಪ ಅಂತ ಪಂಡೇರು. ಏನೇ ಕಾಂಗ್ರೆಸ್ ದಕ್ಲೆಗೆ ಈ ವೇದಿಕೆದ ಮುಖಾಂತರ ಯಾನ ಪನ್ನೀರ್ ಹೆಚ್ಚಿಸುವೆ. ನಿಕ್ಲು ಊರು ಇವರು ಕಾಂಗ್ರೆಸ್ the ಕಾರ್ಯಕರ್ತರು ಇನಿ ಕಾಂಗ್ರೆಸ್ ಮಲ್ತಿನೇನು ಪೂರೆರ್ಲ ಎನ್ನ ಕಾಂಗ್ರೆಸ್ ಪನ್ನದ ತಿರ್ಗುವಾರತ. ಒಂದು ಬಿಜೆಪಿದ ಕಾಂಗ್ರೆಸ್, ಬಿಜೆಪಿದ ಸರ್ಕಾರದ ಕಾಸು 10 ಕೋಟಿ ನಗರೋತ್ಥಾನಡು ಬೊಮ್ಮಾಯಿ ಸರ್ಕಾರ, ಬಿಜೆಪಿ ಸರ್ಕಾರ ಕೊರ್ನ ಕಾಸುದ ಆಧಾರದ ಮಿತ್ತು 10 ಕೋಟಿದ ಕಾಂಕ್ರೀಟ್ ಅನ್ನು ಮಲ್ತೊಂದು ಇಡೀ ಊರುಡು ಎಂಕ್ಲು ಬೇಲೆ ಮಲ್ತದ ಅಂತ ಪನೊಂದುಲ್ಲೇರು. ಯಾನು ಖಾದರ್ ಸಾಹೇಬೆರಡ ಕೇನ್ನಿ, ಸೋಮೇಶ್ವರಗೆ ಒಂಜೇ ಒಂಜಿ ರೂಪಾಯಿ ಕೊರಂದನಂಚಿನ MLA ಇತ್ತಿಂದಾಂಡ ಅವು UT Khader ಈ ಪನ್ರೆ ಯಾನ ಬಾರಿ ಬೇಜಾರಾಪುಂಡು. ದಯಪಂಡ 1 ರೂಪಾಯಿ ಕೊಡ್ತಿದ್ದೆ ನೆನಪು ಪಣ್ಣಿಗ್ಲೆ.
ವಿಧಾನ ಪರಿಷತ್ತು ಸದಸ್ಯರಾದ ಪ್ರತಾಪ್ ಸಿಂಗ್ ನಾಯ್ಕ ಹಾಗೂ ಸಂತೋಷ್ ಕುಮಾರ್ ಬೋಳಿಯಾರ್ ಈ ಸಂದರ್ಭ ಮಾತನಾಡಿದರು.
ಒಂದು ಐತಿಹಾಸಿಕ ಕ್ಷಣದಲ್ಲಿ ನಾವು ಸೇರಿದ್ದೇವೆ. ಸೋಮೇಶ್ವರ ಪುರಸಭೆ ಆದ ಮೇಲೆ ನಡೆದಂತಹ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಜಯವನ್ನು ಗಳಿಸಿದ್ದೇವೆ. ಇತಿಹಾಸದ ಪುಟದಲ್ಲಿ ಮೊದಲ ಪುರಸಭೆಯ ಸೋಮೇಶ್ವರದ ಕೌನ್ಸಿಲರ್ಗಳು ಯಾರು ಅಂತ ಹೇಳುವಂತಹ ಅಕ್ಷರಗಳು ಸರಕಾರದ ಪುಸ್ತಕಗಳಲ್ಲಿ, ಜನರ ಮಸ್ತಕಗಳಲ್ಲಿ ಇವತ್ತು ದಾಖಲಾಗಿ ನಾವು ಅಭಿನಂದನೆಯ ಸಭೆಯಲ್ಲಿ ಸೇರಿದ್ದೇವೆ. ಘೋಷಣೆಗಳನ್ನು ಹಾಕುವುದನ್ನು ನೋಡಿದೆ ನಾನು, ನನಗೆ ಸಮಾಧಾನ ಆಗಲಿಲ್ಲ. ಪುರಸಭೆಯಲ್ಲಿ 23ರಲ್ಲಿ 16ರಲ್ಲಿ ಗೆದ್ದು 7ರಲ್ಲಿ ಕೆಲವು ಅಂತರದ ಮತಗಳಿಂದ, ಅದರಲ್ಲಿಯೂ ಒಂದನ್ನ ಅದೃಷ್ಟದ ಚೀಟಿಯಲ್ಲಿ ನಾವು ಕಳಕೊಂಡಿರುವಂಥದ್ದನ್ನು ನೋಡಿದ್ರೂ ಕೂಡ ಒಂದು ಐತಿಹಾಸಿಕ ಕ್ಷಣ ಇದು.
ನಿಖಿಲ ಇನಿ 14 ಜನ ಸೋಮೇಶ್ವರ ಪುರಸಭೆತ ಕೌನ್ಸಿಲರ್ನಗ್ಲಾತಾರೆ. ಆ ಪುರಸಭೆಟ್ ಭ್ರಷ್ಟಾಚಾರ ಇಜ್ಜಂದ ಇನಿ ನಮ್ಮ ದೇಶಡು ನರೇಂದ್ರ ಮೋದಿಜಿನ ಸರ್ಕಾರಡು ಎಂಚ ಮಾತ ಸಂಸದರು ಮಿನಿಸ್ಟರ್ಗಳು ಆ ರೀತಿಯ ಬೇಲೆ ಮನ್ಪುರ ಅವೇ ರೀತಿಯ ಬೇಲೆ ಮನ್ಪುನ ಅವಕಾಶ ನಿಕ್ಲೆ ಸೋಮೇಶ್ವರಡುಂಡು. ಆ ಅವಕಾಶನ ಆಲು ಮನ್ಪಂದೆ ನಿಕ್ಲೆ ಮಿತ್ತ ದೀತನಂಚಿನ ವಿಶ್ವಾಸಗೂ ಘಾತಕ ಬರಂದಿಲೆಕ ಕಾರ್ಯಕರ್ತರ ಮಿತ್ತ ಪ್ರೀತಿ ದೀದು ಕಾರ್ಯಕರ್ತರ ರಾತ್ರಿ 16 ಗಂಟೆಗಳ ನೀರಿಜ್ಜಿ ಕರೆಂಟ್ ಇಜ್ಜಿ ಬನ್ನಗ ರಾತ್ರಿ 16 ಗಂಟೆ ಇಂಜಿನ ಫೋನ್ ಮನ್ಪು ಅಂದ ಕೇನಂದೆ ಅಕ್ಲೆನ ಫೋನುಗಳ ಸ್ಪಂದನೆ ಕೊಡೊಂದು ಅಕ್ಲೆನ ಕಷ್ಟ ಸುಖಕ್ಕೂ ನಿಕ್ಲೆ ಭಾಗಿಯಾದ ನಮ್ಮ ಕಾರ್ಯಕರ್ತರೇ ನಮ್ಮ ಮತದಾರ ಬಂಧುಲೇ ನಮ್ಮ ದೇವರೇ ಬಂದ್ಪುನ ಭಾವನೆ ನಿಕ್ಲೆನ ಹೃದಯ ಬರ್ತದೆ. ನಿಕ್ಲೆಗೆ ಬರೆದು ಹೋರಾಟ ಮಂತರಂಜನ ಆ ಕಾರ್ಯಕರ್ತ ದೇವ ದುರ್ಲಭ ಕಾರ್ಯಕರ್ತ ಬಂಧುಲೇನ ಮನಪಂದೆ.
ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಹಾಗೂ ಅತಿಥಿಗಳು ವಿಜೇತ ಮತ್ತು ಸ್ಪರ್ಧಿಸಿದ ಸ್ಥಾನಾರ್ಥಿಗಳನ್ನು ಗೌರವಿಸಿದರು.
ನಂತರ ಮಾತನಾಡಿದ ನಳಿನ್ ಕುಮಾರ್ ಕಟೀಲ್, ಸೋಮೇಶ್ವರ ಪುರಸಭೆಯ ಗೆಲುವು ಮುಂದಿನ ಲೋಕಸಭಾ ಚುನಾವಣೆಯ ಗೆಲುವಿನ ಸೂಚ್ಯಾಂಕ ಎಂದರು.
ನನಗನ್ನಿಸ್ತದೆ ಸೋಮೇಶ್ವರದ ಚುನಾವಣೆ ಒಂದು ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂಥ ಚುನಾವಣೆ. ಯಾವ Mangalore ಮತಕ್ಷೇತ್ರದಲ್ಲಿ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ವಿಧಾನಸಭೆಗೆ ಗೆಲ್ಲಲಿಕ್ಕೆ ಅಸಾಧ್ಯ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಗ್ರಾಮ ಪಂಚಾಯತಿಯಿಂದ ಸೋಮೇಶ್ವರ ಪುರಸಭೆಯಾಗಿ ಪರಿವರ್ತನೆ ಆಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಈ ಚುನಾವಣೆಯನ್ನು ಗೆದ್ದಿದ್ದೇವೆ. ಮುಂದಿನ ಎಲ್ಲ ಸಂದರ್ಭಗಳಲ್ಲಿ ಉಲ್ಲೇಖ ಏನಿರ್ತದೆ, ಮೊದಲ ಅಧಿಕಾರವನ್ನು ಭಾರತೀಯ ಜನತಾ ಪಾರ್ಟಿ ಪುರಸಭೆಯಲ್ಲಿ ಪಡೆದಿದೆ. ಇದು ಇತಿಹಾಸ ಶಾಶ್ವತವಾಗಿರ್ತಕ್ಕಂಥ ಒಂದು ಸ್ವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿರ್ತಕ್ಕಂತಹ ದಿನ. ಅಹೋರಾತ್ರಿ ದುಡಿದು ಪರಿಶ್ರಮಗಳನ್ನು ಹಾಕಿ ಗೆಲ್ಲಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ದೇವರುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕ್ಷೇತ್ರದ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಗೆದ್ದಿರ್ತಕ್ಕಂಥ ಎಲ್ಲ ವಿಜೇತರಿಗೂ ಅಭಿನಂದನೆಗಳು, ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಸ್ಪರ್ಧಾಳುಗಳಿಗೂ ಅಭಿನಂದನೆ.
ಮಹಿಳಾ ನೇತಾರೆ ಕಸ್ತೂರಿ ಪಂಜ, ಧನಲಕ್ಷ್ಮಿ ಗಟ್ಟಿ, ರಣದೀಪ್ ಕಾಂಚನ್ ಮುಂತಾದವರು ವೇದಿಕೆಯಲ್ಲಿದ್ದರು. ರವಿಶಂಕರ್ ಸೋಮೇಶ್ವರ ವಂದನಾರ್ಪಣೆಗೈದರು. ಆನಂದ ಶೆಟ್ಟಿ ಕಾರ್ಯಕ್ರಮ ನಿರ್ವಹಿಸಿದರು.